Aarush Pictures ವತಿಯಿಂದ namovenkatesha ಅನ್ನೋ ಸಿನಿಮಾದ ಬಗ್ಗೆ ನಾವು ಹಲವಾರು ಆರ್ಟಿಸ್ಟ್ಗಳು ಮತ್ತೆ ಟೆಕ್ನಿಷಿಯನ್ಸ್ ನಾವು ಭೇಟಿ ಮಾಡಿ ಮಾತಾಡಿದಾಗಿದೆ. ಈಗ ನಮ್ ಜೊತೆ ಇದ್ದಾರೆ ಸೀನಿಯರ್ ಆಕ್ಟ್ರೆಸ್ ನಮ್ಮ ಸುಧಾ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಆಮೇಲೆ ಆ, ನಮ್ಮ Vijay ಅವರು, ನಮ್ಮ ರಾಕ್ ಸ್ಟಾರ್ Vijay. ಆ, ನಾನು ಅವ್ರನ್ನ ಹೇಗೆ ಪರಿಚಯ ಮಾಡ್ಕೊಡ್ತೀನಿ ಪ್ರತಿ ಜನಕ್ಕೂ ಅಂದ್ರೆ, ನಮ್ಮ Yash ರಾಕಿಂಗ್ ಸ್ಟಾರ್ ಆಗಿದ್ರೆ ಇವ್ರು ನಮ್ಮ ಹಂಬಲ್ ಸ್ಟಾರ್ ಅಂತ. ಸೊ ಹೆಂಗಾರ ಮಾಡಿ ನಮ್ಮ ಹುಡುಗನ್ನ ನಾವು ಗೆಲ್ಲಿಸ್ಬೇಕು ಅಂತ ಬಂದಿದ್ವಿ. ಅಮ್ಮ, ಈಗ ವಿಷಯಕ್ಕೆ ಬರೋಣ.
ಖಂಡಿತ.
namovenkatesha ಅನ್ನೋ ಸಿನಿಮಾದಲ್ಲಿ ತಾವು ಮಾಡಿರುವಂತ ಪಾತ್ರ ನಾನು ಗಮನಿಸ್ತೇನೆ.
ಹಾ,
ಅಲ್ಲಿ ಆ, ಒಂದು ಎಲಿಮೆಂಟ್ ಇದೆ, ಏನು ಅಂದ್ರೆ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ ಎಲ್ಲರೂ.
ಹೌದು.
ಅದರಲ್ಲಿ ತಮ್ಮ ಆಕ್ಟಿಂಗ್ ಕೂಡ ನನ್ಗೆ ತುಂಬಾ ಹಿಡಿಸಿತ್ತು. ಸೊ ಅದ್ರ ಬಗ್ಗೆ ನೀವು ಆ ಪಾತ್ರದ ಬಗ್ಗೆ ಪ್ರಿಪರೇಷನ್ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಆಕ್ಚುಲಿ Vijay ನನ್ನ ಹೊಟ್ಟೆಲ್ ಹುಟ್ಟಿಲ್ದೇ ಇದ್ರು ನನ್ನ ಮಗನ್ ತರ, ಮಗನೇ ತರ ಅಲ್ಲ, ನನ್ನ ಮಗನೇ. ಸೊ Vijay ಬಂದು ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಮ್ಮ, ಒಂದ್ ಪಾತ್ರ ಮಾಡ್ಬೇಕು ಅಂತ ಕೇಳಿದಾಗ, ಅಯ್ಯೋ ಇಲ್ಲ Vijay ಆಗಲ್ಲಪ್ಪ, ಆ, ಏನೋ ಸ್ವಲ್ಪ ತೊಂದರೆ ಇದೆ ಆಗಲ್ಲ ಅಂತ ಹೇಳಿದ್ರು. ಇಲ್ಲ ಆಗತ್ತೆ ನಿಮ್ ಕೈಲಿ, ನಾನು ಪುಟಾಣಿ ಒಂದ್ ಸಣ್ಣ ಪಾತ್ರ ಆದ್ರೂ ಸರಿ ನೀವು ನನ್ನ ಜೊತೆ ಮಾಡ್ಲೇಬೇಕು ಅಂತ ಹೇಳಿ ಇದ್ ಮಾಡಿ. ಆ ಎಲ್ಲ ಮಕ್ಳಿಗ, ಎಲ್ಲ ತಂದೆ ತಾಯಿಗಳಿಗೆ ಆಸೆ ಇರುತ್ತೆ ಆ ಮಕ್ಳನ್ನ ಯಾವ್ದೋ ಒಂದ್ ಮಟ್ಟದಲ್ಲಿ ನೋಡ್ಬೇಕು ಅಂತ. ಆದ್ರೆ ನನ್ ಮಗಂಗೆ ನನ್ನನ್ನ ಬೇರೆ ತರ ನೋಡ್ಬೇಕು ಅಂತ ಆಸೆ ಇತ್ತು. ಸೊ Vijay ಏನ್ ಮಾಡ್ದ, ಯಾವಾಗ್ಲೂ ನಾನು ಸ್ವಲ್ಪ ಸೋಬರ್ ಆಗಿರೋಂಥ ಕ್ಯಾರೆಕ್ಟರ್ಗಳು, ತುಂಬಾ ಎಮೋಷನಲ್ ಕ್ಯಾರೆಕ್ಟರ್ಗಳು ಅದೇ ತರ ಮಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು, ನಿಮಗ್ ಬೇರೆ ತರದ್ದೇ ಪಾತ್ರ ಕೊಡ್ತೀನಿ, ಪುಟಾಣಿತ್ ಕೊಡ್ತೀನಿ, ಆ ಟೈಮ್ನಲ್ಲಿ ನೀವು ಬ್ಯುಸಿ ಇದ್ರೂನು ಎರಡು ದಿನ ಬಂದ್ ಮಾಡ್ಕೊಟ್ಬಿಟ್ಟು ಹೊಟ್ಟೋಗಿ ಸಾಕು ಅಂತ ಹೇಳಿ ಕರ್ಸಿ ನನ್ನನ್ನ ತುಂಬಾ ಒಳ್ಳೆ ಪಾತ್ರ ಕೊಟ್ಟು, ನಾನು ಇಲ್ಲಿವರೆಗೂ ನನ್ನ ಇಪ್ಪತ್ತೈದು ವರ್ಷದ ಜರ್ನಿನಲ್ಲಿ ನಾನು ಯಾವತ್ತೂ ಈ ತರ ಪಾತ್ರ ಮಾಡಿರ್ಲಿಲ್ಲ. ಸೊ ಅದನ್ನ Vijay ಮಾಡಿದಾನೆ. ಅಂಡ್ ನನ್ನ ಆಕ್ಟಿಂಗ್ ಕೆರಿಯರ್ ಅಲ್ಲೇ, ನನ್ನ ರಂಗಭೂಮಿ ಆಗಿರ್ಬೋದು, ನನ್ನ ಸೀರಿಯಲ್ಸು, ಸಿನಿಮಾ ಯಾವ್ದ್ರಲ್ಲೂ Vijay ಕೊಟ್ಟಂತ ಪಾತ್ರ ನನಗೆ ಬೇರೆ ಯಾರು ಕೊಟ್ಟಿರ್ಲಿಲ್ಲ.
ಅದೊಂಥರ ಆ ಲಿಬರೇಷನ್ ಎಷ್ಟು ಮುಖ್ಯ ಅಲ್ವಾ?
ಹೌದು ಹೌದು,
ಯಾ- ಎಲ್ಲಾ ಆರ್ಟಿಸ್ಟ್ಗಳಿಗೂ ಅದೊಂದು ಲಿಬರೇಷನ್ ಬೇಕಾಗುತ್ತೆ, ಒಂಥರ ವಿಭಿನ್ನವಾದ ಪಾತ್ರ ಮಾಡ್ಬೇಕು ನಾನು ಅನ್ನೋದು.
ಬೇಕಾಗತ್ತೆ. ಹೌದು.
ಅದ್ಭುತ, ವಂಡರ್ಫುಲ್.
ಅಂಡ್ ಏನಾಯ್ತು, ಅವ್ನ್ ಬಂದ್ ಕತೆ ಹೇಳ್ದಾಗ ಮಾಡಿದಾಗ ಒಂಥರ ಫನಿ ಅನ್ಸ್ತು. ಆ ಆದ್ರೆ ಇದಕ್ಕೋಸ್ಕರ ನಾನೇನು ಪ್ರಿಪೇರ್ ಆಗ್ಬೇಕಾಗಿಲ್ಲ. ಆ ಬೇರೆ ಪಾತ್ರಗಳಿಗಾದ್ರೆ ನಾನ್ ಬೇರೆ ಬೇರೆ ಪುಸ್ತಕಗಳು ಓದ್ಬೇಕಾಗ್ತಿತ್ತು, ಏನಾದ್ರೂ ನೋಡ್ಬೇಕಾಗ್ತಿತ್ತು, ಆತರ ಎಲ್ಲ. ಬಟ್ ಇದು ಕ್ಯಾರೆಕ್ಟರ್ ಇವನ್ ಹೇಳ್ದ, ನಾನ್ ಬಂದು ಅಲ್ಲಿ ಅಲ್ಲಿ ನಿಮ್ಗೆ ಹೇಳ್ತೀನಿ, ಅದನ್ನ ಮಾಡ್ತಾ ಹೊಟ್ಟೋಗಿ ನೀವು ಸಾಕು. ಯಾಕೆಂದ್ರೆ ಇದು ಪ್ರಿಪೇರ್ ಆಗಿ ಮಾಡುವಂತ ಪಾತ್ರ ಆಗಿರ್ಲಿಲ್ಲ ಅದು. ಸೊ ಹಾಗಾಗಿ ನಾನು ತುಂಬಾ ಗ್ರೇಟ್ಫುಲ್ಲು ನನ್ ಮಗಂಗೆ. ಆ ತುಂಬಾ ಒಳ್ಳೆ ಪಾತ್ರ ಆ, ಕೊಟ್ಟು ನನ್ನನ್ನ ಬೇರೆ ತರಾನೇ ತೋರಿಸಿದ್ದು. ಆಮೇಲೆ ಆ, ಒಂದು ಒಳ್ಳೆ ಸೀರೆ ಉಟ್ಕೊಂಡು ನೀಟಾಗಿ ಡ್ರೆಸ್ ಮಾಡ್ಕೊಂಡು, ಆ ಅಂದ್ರೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಹೇಗಿರ್ತಾರೆ ಆ ತರ ಪಾತ್ರಗಳನ್ನ ನನ್ನ ಇಪ್ಪತ್ತೈದು ವರ್ಷದ ಜರ್ನಿನಲ್ಲಿ ನಾನು ತುಂಬಾ ಕಡಿಮೆ ಮಾಡಿರೋದು.
ರೈಟ್.
ನಾನು
ನಂಗೆ ಆ ಫ್ಲಾಶ್ ಬ್ಯಾಕ್ ತುಂಬಾ ಇಷ್ಟ ಆಯ್ತು.
ಹಾ ಹ್ಮ್.
ಅದು ಎಷ್ಟು ಚೆನ್ನಾಗಿ ಆ ಬ್ಲೆಂಡ್ ಆಗಿದೆ. You look so young and beautiful. ತುಂಬಾ ಚೆನ್ನಾಗಿದೆ ಆ ಸೀನ್ ಕೂಡ.
Thank you.
Just want be very honest with you. ಆಮೇಲೆ Vijay ಅವ್ರಿಗೆ ಬರೋಣ. ಸಿ Vijay, ನೀವು ಕಾಸ್ಟ್ ಮಾಡ್ಬೇಕಾದ್ರೆ ನನಗೆ ಎಲ್ಲೂ ಯಾವ ಪಾತ್ರದಲ್ಲೂ ಸುಮ್ನೆ ನಿಮ್ಗೆ ಇವ್ರು ಗೊತ್ತಿದ್ದಾರೆ ಹಾಗಾಗಿ ಇವ್ರನ್ನ ಆ ಪಾತ್ರ ಕೊಡ್ಬೇಕು ಅಂತ ಬಂದಿಲ್ಲ. ಎಲ್ಲಾರು ಅದ್ಭುತವಾಗಿ they fit into the role and they are perfect ಅಂತಾನೆ ನನಗೆ ಅನ್ಸುತ್ತೆ. ಇದು ನಿಮಗೆ ಪ್ರೀ ಪ್ರೊಡಕ್ಷನ್ ಟೈಮಲ್ಲಿ ನೀವು ಆಲೋಚನೆ ಮಾಡಿದ್ದ ಅಥವಾ ಮುಂಚಿತವಾಗ್ಲೇ ನಿಮ್ಗೆ ಇಲ್ಲ ನನಗೆ ಇದೇ ತರ ಇವರೇ ಇರ್ಬೇಕು ಅಂತಾನೆ ನೀವು ಬರವಣಿಗೆ ಟೈಮಲ್ಲೇ ನಿಮ್ಗೆ ಅದು ಆ, ಬಂದಿತ್ತ? ಹೇಗೆ, how did this work?
ಇದು ಒಂದ್ ಸ್ವಲ್ಪ ಮಿಕ್ಸ್ ಅಂಡ್ ಮ್ಯಾಚ್ ತರಾನೇ ಆಗಿತ್ತು. ಒಂದು ನೀವು ಹೇಳ್ದಾಗೆ ಒಂದಷ್ಟು ಜನ ಕಲಾವಿದರುಗಳು ನನಗೆ ಗೊತ್ತಿರೋರೇ ಆಗಿರೋದ್ರಿಂದ, ಎರಡನೇದು ಇಂಥ ಪಾತ್ರಕ್ಕೆ ಇಂಥ ಕಲಾವಿದರು ಸೂಕ್ತ ಅಂತ ಅನ್ಸೋದಿಕ್ಕೆ ಮೊದಲನೇ ಕ್ರೆಡಿಟ್ ನಾನು ಕೊಡೋದು ನಮ್ಮ ಗುರುಗಳು ಟಿ ಎನ್ ಸೀತಾರಾಮ್ ಸರ್ ಅವರು. ಯಾಕೆ ಹೇಳ್ತೀನಿ ಅಂತಂದ್ರೆ, ಅವರು ನಿಮ್ಗೆ ಗೊತ್ತಿರಂಗೆ ಅವ್ರಿಗೆ ಯಾವ ಧಾರಾವಾಹಿಗಳಲ್ಲಾದ್ರೂ ಪಾತ್ರಧಾರಿಗಳು ಇವರು ಪಾತ್ರಧಾರಿಗಳಲ್ಲ ಅವರೇ ಕ್ಯಾರೆಕ್ಟರ್ ಅಂತ ಅನ್ಸ್ಕೊಂಡ್ಬಿಡೋ ಮಟ್ಟಕ್ಕೆ ಜನ ಅವ್ರನ್ನ ಒಪ್ಪಿಡ್ತಿದ್ರು. ಯಾಕಂದ್ರೆ ಅವ್ರ ಕಾಸ್ಟಿಂಗ್ ನಾಲೆಡ್ಜ್ ಆ ಮಟ್ಟಕ್ಕೆ ಇತ್ತು. ನಮ್ಗೆ ಒಂದ್ ಸಣ್ಣ ಉದಾಹರಣೆ ಹೇಳೋದಾದ್ರೆ, ಅವ್ರು ತುಂಬಾ ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ಹೆಚ್ಚು ಕಮ್ಮಿ ಇವ್ರದ್ದು ಟ್ರ್ಯಾಕ್ ಓಪನ್ ಆಗೋ ಟೈಮಲ್ಲಿ ಮಹಾಪರ್ವಲ್ಲಿ ಇವ್ರ ಮಗನ್ ರೋಲ್ ಮಾಡಕ್ ಬೇಕಿತ್ತು ರವಿಶಂಕರ್ ಅಂತ ಕ್ಯಾರೆಕ್ಟರ್. ನಮ್ಗೆ ಎಪಿಸೋಡ್ಸ್ ಇಲ್ಲ, ಆಲ್ಮೋಸ್ಟ್ ಸೀರಿಯಲ್ ಮುಗಿಸ್ಬೇಕು ಅಂತ ಇದ್ದಿದ್ದ ಟೈಮ್ ನಲ್ಲಿ ಒಂದು ಪ್ರೆಷರ್ ಡೆವಲಪ್ ಆಗುತ್ತೆ ನಮ್ಗೆ, ನಾವು ತ್ರೀ ಮಂತ್ಸ್ ಮುಂದಕ್ಕೆ ಹೋಗ್ಬೇಕು ಸೀರಿಯಲ್ ಅಂತ. ಅವಾಗ ನಮ್ಗೆ ಹಾರ್ಡ್ಲಿ ಒಂದ್ ಫೋರ್ ಫೈವ್ ಎಪಿಸೋಡ್ಸ್ ಇದೆ ಅಷ್ಟೇ, ಆಮೇಲಿಂದ ನೀವೇ ಇಲ್ಲ ಆನ್ಯರ್ ಹೋಗಕ್ಕೆ. ಅಷ್ಟು ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ಇದ್ದಾಗ ಒಳ್ಳೆ ಕಲಾವಿದ ಸಿಗ್ತಾರೆ ನಮ್ಗೆ. ನಮ್ಗೆ ಜೀವ ಬಂದಂಗಾಯ್ತು, ಅಬ್ಬಾ ಆಯ್ತಲ್ಲ ಅಂತ ನಮ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆನೆ. ಸರ್ ಎಲ್ಲ ನೋಡಿದ್ರು, ಆಯ್ತಪ್ಪ ಹೇಳ್ತೀನಿ ಅಂತಂದ್ರು. ಆಮೇಲೆ ಸರ್ ಹೋಯ್ತಲ್ಲ ಸರ್, ನಾಳೆ ಕಳ್ದ್ಬಿಡೋಣ ಶೂಟಿಗೆ ಅಂತಂದ್ರೆ, ಬೇಡ ಕಣೆ, ಆ ಕಣ್ಣು ಒಳಗಿದೆ ಹಂಗೆ ನೆಗೆಟಿವ್ ಲುಕ್ ಬಂದ್ಬಿಡತ್ತೆ ಬೇಡ ಅಂತ. ಅವ್ರು ತುಂಬಾ ಕಾಮಾಗಿ ಹೇಳಿದ್ರು, ನಮ್ಗೆ ಪ್ರೆಷರ್ ಎಪಿಸೋಡ್ ಇವಲ್ಲ ಅಂತ. ಆಮೇಲೆ ಯಾಕೆ ಹಿಂಗೆಲ್ಲ ಹೇಳ್ತಾ ಇದ್ರು ಅನ್ಸೋದು ನಮ್ಗೆ. ಆಮೇಲೆ ಇವರು ಕಾಸ್ಟ್ ಮಾಡಿ ಒಂದ್ ಪರ್ಟಿಕ್ಯುಲರ್ ಕಲಾವಿದರನ್ನ ಆಯ್ಕೆ ಮಾಡಿ ಅದು ಎಡಿಟ್ ಆಗಿ ಎಪಿಸೋಡ್ ನೋಡಿದ್ಮೇಲೆ ಇವ್ರು ಯಾಕೆ ಹೇಳ್ತಿದ್ರು ಅಂತ ಗೊತ್ತಾಗಕ್ಕೆ ನಮ್ಗೆ ಅಷ್ಟು ಟೈಮ್ ಬೇಕಾಗ್ತಿತ್ತು. Because ನಾವಷ್ಟು ಹಿಂದೆ ಇದ್ವಿ, ಅವ್ರಷ್ಟು ಅಡ್ವಾನ್ಸ್ಡ್ ಆಗಿದ್ರು. ಸೊ ಅದು ಅವ್ರ ಜೊತೆ ಒಂದು ಪಳಗಿರ್ತೀವಲ್ಲ, ಒಂದು ಎರಡು ವರ್ಷ ತನಕ ನಾವು ಅವ್ರ ಜೊತೆಲೆ ಪಳಗಿದ ಕಾರಣ ಯಾವ್ಯಾವ ವಿಚಾರದ ಸೂಕ್ಷ್ಮತೆಗಳನ್ನ ಗಮನಿಸ್ಬಿಟ್ಟು ಅವ್ರ ಕಲಾವಿದರನ್ನ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ನಾವು ಅವ್ರ ಧಾರಾವಾಹಿಗಳು ನೋಡ್ಕೊಂಡು ಬೆಳೆದವನು. ಸೊ ಬೇಸಿಕಲಿ ಅವ್ರ ಶಿಷ್ಯನಕ್ಕಿಂತ ಮುಂಚೆ ನಾನು ಅವ್ರ ಅಭಿಮಾನಿ. ನಂಗೆ ಈಗಲೂ ನೆನಪಿದೆ, ಮುಕ್ತ ಮುಕ್ತ ಟೈಮಲ್ಲಿ ಕೊಲಂಬಿಯಾ ಕಾಪರ್ ಕಂಪ್ನಿ ಕೇಸು, ಆಮೇಲೆ ರಂಜನ್ ಲಾಲ್ ಮಿಶ್ರಾ ವಿಲನ್, ಆಮೇಲೆ ದುರ್ಗೋಜಿ ಕಂಡವಾಡ ಅಂತ ಕೆ ಡಿ ಇನ್ಸ್ಪೆಕ್ಟ್ರು, ಇವರೆಲ್ಲ ನಮ್ಮ ಮನೆ ರೋಡಲ್ಲಿ ಇದ್ರು. ಆಕ್ಚುಲಿ ದುರ್ಗೋಜಿ ಕಂಡವಾಡ ನಮ್ಮನೆ ರೋಡಲ್ಲೇ ಇದ್ರು ಅವರು. ಸೊ ಅವರೆಲ್ಲ ಎಷ್ಟು ಅಂತಂದ್ರೆ ಅವ್ರು ನೋಡಕ್ಕೆ ಭಯ ಆಗುತ್ತೆ, ಹಂಗೆ ಕೆಟ್ಟವ್ರೇನಾದ್ರು ಅಂತ ಅನ್ಸೋ ಮಟ್ಟಕ್ಕೆ ಅವರು ಆಯ್ಕೆ ಮಾಡೋರು ಪಾತ್ರಗಳನ್ನ. ಹಾಗಾಗಿ ಬಹುಶಃ ಅಲ್ಲಿ ಪಳಗಿದ್ದಕ್ಕೋ ಏನೋ, ನಾನ್ ಪಾತ್ರ ಬರಿತಾ ಇರ್ಬೇಕಾದ್ರೆ ವಿಜುವಲೈಸೇಷನ್ ಅಲ್ಲಿ ಇಂಥವ್ರು ಇಂಥವ್ರು ಅಂತ ಬರೋರು. ಅಂಡ್ ಅಮ್ಮನ್ನ ನಾನು ಕಾಸ್ಟ್ ಮಾಡೋದಕ್ಕೆ ಇವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಇವ್ರದೊಂದು ಬಳಗ ನಮ್ಮ ಮಹಾಪರ್ವ ಧಾರಾವಾಹಿ ಇರ್ಬೇಕಾದ್ರೆ ಇವ್ರು ಮತ್ತೆ ನರೇಶ್ ಅಂತ ಒಬ್ರು ಒಳ್ಳೆ ವಿಲನ್ ರೋಲ್ ಮಾಡಿದ್ರು, ಪಾಂಡುರಂಗ ದೇಸಾಯಿ ಅಂತ ಕ್ಯಾರೆಕ್ಟರ್. ಇವ್ರುಗಳೆಲ್ಲ ಹೇಗೆ ಅಂತಂದ್ರೆ ಇವರು ಸುಧಾ ಬೆಳವಾಡಿ ಮೇಡಮ್ ಇವರೆಲ್ಲರೂ ಇವ್ರದ್ದು ಪ್ರತಿಭೆ ಬಂದು ಆ, ಸಮುದ್ರದ ಆಳದಷ್ಟಿದೆ. ಅದ್ ಯಾಕೆ ಅಂತ ಗೊತ್ತಿಲ್ಲ, ಅಂಡರ್ ರೇಟೆಡ್ ಮಾಡ್ಬಿಟ್ಟಿದ್ದಾರೆ. ಬಡ ಹೆಂಗ್ಸ್ ಕ್ಯಾರೆಕ್ಟರ್, ಅಸಹಾಯಕ ಹೆಂಗ್ಸು, ಆಮೇಲೆ ಮನೆ ಕೆಲಸದವಳು, ಹೀಗೆ ಇರೋದು ಅಂತ ಒಂದ್ ಅಟೈರ್ ಚೇಂಜ್ ಮಾಡಿದ್ರೆ ತಾನೇ ಒಬ್ರು ಕಲಾವಿದರು ಹೀಗೂ ಇರ್ತಾರೆ ಅಂತ ಅನ್ಸಕ್ ಸಾಧ್ಯ ಆಗೋದು. ನನಗೆ ಇವರು ಈ ತರ ಆಗ್ಬೋದು ಅಂತ ಅನ್ಸಿದ್ ಯಾಕೆ ಅಂತಂದ್ರೆ, ಈಗೊಂದು ಸೀಕ್ವೆನ್ಸ್ ಅಲ್ಲಿ ಹೀಗೆ ಅಳ್ಬೇಕು, ಅದು ದುಃಖದ ಸನ್ನಿವೇಶ ಇದೆ ಅಂತಂದ್ರೆ ಅದೊಂದು ವಿಚಾರನೇ ಅಲ್ಲ ಅನ್ನೋ ಹಿಂಗೂ ಬ್ಲೆಂಡ್ ಮಾಡ್ಬಿಡೋರು. ಡೈಲಾಗ್ಸ್ಗಳು ನಿಮ್ಗೆ ಗೊತ್ತಿರೋ ಹಿತ್ತರಂಶದ ತುಂಬಾ ತಾಕತ್ತಾಗಿರುತ್ತೆ ಸಂಭಾಷಣೆಗಳೆಲ್ಲ. ಅದ್ರದ್ದು ಏರಿಳಿತ ಕೊಡ್ಬೇಕಾದಾಗ ಪದಗಳ ಉಚ್ಚಾರಣೆಗಳಲ್ಲೂ ಹೆಚ್ಚು ಕಮ್ಮಿ ಮಾಡ್ತೀರಾ, ಅದ್ರದ್ದು ಏರಿಳಿತಗಳಲ್ಲೂ ತೊಂದರೆ ಕೊಡ್ತೀರಾ. ಅವರು ತುಂಬಾ ಅದ್ಭುತವಾಗಿ ಲೆಂತಿ ಡೈಲಾಗ್ಸ್ಗಳನ್ನ ಆರಾಮಾಗಿ ನಿಭಾಯಿಸ್ಬಿಡೋರು. ಅವಾಗ ಗೊತ್ತಾಯ್ತು ಕ್ಯಾಲಿಬರ್ಗಳೆಲ್ಲ ಯಾವ ಮಟ್ಟಕ್ಕಿದೆ ಅಂತ. ನಾ ಅವ್ರನ್ನೇ ಕೇಳಿದ್ದೆ, ಯಾಕೆ ಬರೀ ಇಷ್ಟು ವರ್ಷ ಬರೀ ಇದೆ ವಟಾರ ಧಾರಾವಾಹಿ ಹಿಂದೆ ನೋಡ್ಕೊಂಡ್ ಬರ್ತಿದ್ದೀನಿ, ಕೈಲಾಗ್ತಾರೆ ಎಕ್ಸ್ ಕ್ಯಾರೆಕ್ಟರ್ ತರನೇ ಮಾಡ್ತೀರಾ, ಬೇರೆ ಯಾವ್ದು ಮಾಡ್ತಾ ಇಲ್ವಲ್ಲ ಯಾಕೆ ಅಂತ. ನಾನೇನೋ ಮಾಡ್ಲಿ, ಕರ್ದು ಕೊಡೋದಲ್ಲ ಅಂತದೇ ಪಾತ್ರ ಅಂತ.
ಸ್ಟೀರಿಯೋ ಟೈಪ್ ಮಾಡೋದು ಅಂತ ಹೇಳ್ತಾರಲ್ಲ ಅದು.
ಹಾ, ಅಲ್ಲ ನೀವ್ ಕೇಳಲ್ವಾ, ನನಗೇನ್ ಕೇಳಕ್ಕಾಗತ್ತೆ, ಅವರು ನಾನ್ ಕೇಳ್ಬೋದಷ್ಟೇ, ಬೇರೆ ತರದ್ ಕೊಡಿ ಅಂತ ಕೊಡ್ಬೇಕಲ್ಲ ಅವರು ಅಂತ. ಅವತ್ತು ಅನಿಸ್ತಿದ್ ಕ್ಯಾಲಿಬರ್ ಎಲ್ಲ ನೋಡ್ಬಿಟ್ಟು ನಾವು ಇಲ್ಲ ಇಲ್ಲ ಇವ್ರ ಕೈ ಬೇರೆ ಇದ್ ಮಾಡ್ಸೋದು. ನಾನು ಅವತ್ತು ಹೇಳಿದ್ದೆ ಅವ್ರಿಗೆ, ನಾನ್ ಮುಂದೆ ಯಾವತ್ತೋ ಒಂದ್ ದಿವಸ ಧಾರಾವಾಹಿನಾದ್ರು ಸರಿ ಸಿನಿಮಾನಾದ್ರೂ ಸರಿ ನಿರ್ದೇಶನ ಮಾಡೇ ಮಾಡ್ತೀನಿ, ಅವತ್ತಿನ ದಿವಸ ನಿಮ್ಮನ್ನ ಕರೆದು ಒಂದ್ ಒಂದ್ ದೊಡ್ಡ ಪಾತ್ರನ ಚಿಕ್ಕ ಪಾತ್ರ ನನಗೂ ಗೊತ್ತಿಲ್ಲ, ಮಾಡಿಸ್ದಾಗ ಮಾತ್ರ ನೀವು ಇದುವರೆಗೂ ಮಾಡಿಲ್ದಿರೋ ತರದ್ದೇ ಪಾತ್ರ ಮಾಡಿಸ್ತೀನಿ, ನೀವು ಮಾಡ್ಬೇಕಷ್ಟೇ ಅಂತ ಹೇಳಿದ್ದೆ.
ನಾನು ಒಬ್ಬ ಆಡಿಯನ್ಸ್ ಆಗಿ ಹೇಳ್ಬೇಕು ಅಂದ್ರೆ ಅಮ್ಮ, ದೊಡ್ಡದು ಚಿಕ್ಕದು ಅಂತ ಪಾತ್ರಗಳೇ ಇಲ್ಲ.
ಹೌದು.
So it's a beautiful cameo. ನನಗಂತೂ ತುಂಬಾ ಸಂತೋಷ ಕೊಡ್ತು ಸ್ಕ್ರೀನ್. ಈಗ from the journey standpoint ನನ್ಗೇನ್ ಅನ್ಸ್ತಾ ಇದೆ, ಹಲವಾರು ಕಡೆ ಫ್ಯಾಮಿಲಿ ಚಿತ್ರ ಅಂತ ಹೇಳ್ಕೊಂಡ್ರೆ ಪ್ರಚಾರ ಮಾಡೋ ಟೈಮಲ್ಲಿ ಇಲ್ಲ ಎಲ್ಲಾರು ಬಂದು ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು ಅನ್ನೋದೊಂದು ಕಾಮನ್ ಸ್ಟೇಟ್ಮೆಂಟ್.
ಹಾ, ನೋಡೋದು. ಹ್ಮ್
ಎಲ್ಲಾರು ಬಂದು ನೋಡ್ಬೋದು, ಎಲ್ಲಾ ತರ ಎಮೋಷನ್ಸ್ ಇದೆ ಅಂತ ಹೇಳ್ಬಿಡೋದು ಒಂಥರ ಆಡಿಯನ್ಸ್ಗೆ ಡೈಲಾಗ್ ಬರ್ದಂಗೆ ಅದು ಬಂದ್ಬಿಟ್ಟಿದೆ ಈಗ.
ಹೌದು.
ಆದ್ರೆ ನಾನು ಈ ಸಿನಿಮಾ ನೋಡಿದಾಗ ನಾನ್ ಏ ಹೇಗೆ ತಿಳಿಸ್ಬೇಕು, ನಿಜವಾಗ್ಲೂ ಈ ತರ ಇದೆಯಲ್ಲ, ಇದು ಯಾವ ತರ ಸಿನಿಮಾ ಅಂದ್ರೆ ಅಮ್ಮ, ತುಂಬಾ ಗೌರವ ಕೊಡುತ್ತೆ.
ಹ್ಮ್ ಹೌದು.
ಒಬ್ಬ ಆ ನಟ ಅಥವಾ ಒಂದು ಪಾತ್ರ ಆ ಮುಂದೆ ಆಗುವಂತ ಒಬ್ಬ ಫಾದರ್ ಇನ್ ಲಾಗೆ ಎಲ್ಲೂ ಅವನಿಗೆ ನೋವು ಆಗ್ಬಾರ್ದು ಅನ್ನೋ ಒಂದು ಆಲೋಚನೆ ಇಟ್ಕೊಂಡಿರುವಂತ ಒಬ್ಬ ಯುವಕ, ಅವನ ಮೇಲಿರುವಂತ ಕತೆ.
ಹೌದು.
ಆಮೇಲೆ ಆ ಹೆಣ್ಮಗು ಕೂಡ ಅವಳಿಗೆ ಆಸೆ ಇದೆ ಈ ಹುಡುಗನ್ನ ಮದ್ವೆ ಮಾಡ್ಕೋಬೇಕು ಅಂತ, ತಂದೆಗೋಸ್ಕರ ಅವ್ನಿಗೆ ಎಲ್ಲಿ ನೋವಾಗ್ಬಿಡುತ್ತೋ ಅನ್ನೋ ಆಲೋಚನೆ ಮಾಡ್ತಿರುವಂತ ಒಂದು ಹುಡುಗಿ.
ಹ್ಮ್
ಸೊ ಈ ತರ ಒಂದು ಆ ಆ ಸಭ್ಯತೆ, ಆ ಒಳ್ಳೆತನ ಅದ್ ಇಲ್ಲ ಅಂತ ನಂಬಿಕೆ ಬಂದ್ಬಿಟ್ಟಿದೆ ಜನಕ್ಕೆ.
ಹೌದು.
ಈ ತರ ಜನ ಇದಕ್ಕೆ ಸಾಧ್ಯನೇ ಇಲ್ಲ, ಇದು ತುಂಬಾ ಬೂಟಾಟಿಕೆ ಇದು ಅನ್ನಂಗ್ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಆದ್ರೆ if you look at culture ಅಂತ ಬಂದಾಗ ನಾವೆಲ್ಲರೂ ನಾವೆಲ್ಲರೂ ಕನ್ನಡ ಕನ್ನಡಿಗರು. ನಾವು ಬೆಂಗಳೂರಲ್ಲಿ ಬೆಳೆದವರು ಹೇಗೆ ಅಂದ್ರೆ ನಮ್ಗೆ ಅರ್ಧಂಬರ್ಧ ಕನ್ನಡ ಕನ್ನಡ ಸ್ಪಷ್ಟವಾಗಿ ಮಾತಾಡೋಕೆ ಬರಲ್ಲ ನಮ್ಗೆ.
ಹ್ಮ್
ಎಷ್ಟೋ ಕಡೆ ನಮ್ಗೆ ಬರೀ ಆಂಗ್ಲ ಭಾಷೆನೇ ಬರುತ್ತೆ.
ಹೌದು.
ನಮ್ಗೆಲ್ಲೂನು ಈಗ for example T N Sitaram sir ಅನುಮಾನಾಸ್ಪದವಾಗಿದೆ ಅನ್ನೋ ಪದ ಅದನ್ನ ಎಷ್ಟು ಸರಳವಾಗಿ ನಮ್ಗೆ ಹೇಳ್ಕೊಟ್ಬಿಟ್ರು.
ಹೌದು. ಹೌದು.
ನಾವು ಅದು ಬಳಸ್ತಾನೆ ಇರ್ಲಿಲ್ಲ, ನಮ್ಗೆ ಅದು ಬಳಕೆನೇ ಗೊತ್ತಿರ್ಲಿಲ್ಲ.
ಹೌದು.
ಆದ್ರೆ ಇವತ್ತು ಅದು ಕೇಳಿ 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 ನಾವು ಹಲವಾರು ವಿಷಯಗಳು ತಿಳ್ಕೊಬಹುದು. ಹಾಗೆ ಸಿನಿಮಾ ಈ ತರ ಒಂದು rom com decent Kannada cinema ದಯವಿಟ್ಟು ಬಂದು ನೋಡಿ ಅಂತ ಹೇಳ್ಕೋಬೇಕು ಅಂತಂದ್ರೆ ಇವತ್ತು ನಾವು ಆ ಪದಗಳನ್ನ ಬಳಸೋದಕ್ಕೆ ಹೆದರಿಕೆ ನಮ್ಗೆ
ಹೌದು. ಹ್ಮ್ ಹ್ಮ್
ಹಾ, ನಿಜ.
ಅರ್ಥ ಆಗಲ್ಲ ಅಂತ.
ಅರ್ಥ ಆಗಲ್ಲ ಅಂತ ಡೌಟ್.
ಅಲ್ವಾ? ಈ ಪರಿಸ್ಥಿತಿ ಬಂದಿದೆ. ಅಂತ ಟೈಮಲ್ಲಿ ನಿಮ್ಗೆ ಈ ಪಾತ್ರ ಕೊಟ್ಟಾದ್ಮೇಲೆ ನಿಮ್ ಜೊತೆ ಇದ್ದಿದ್ ಕೋ ಆಕ್ಟರ್ಸ್ ಬಗ್ಗೆ ಒಂದು ಮಾತು ಹೇಳಿ ಮ್ಯಾಮ್, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅದೇ ಅದ ನನ್ ನನ್ ಶೂಟಿ ಇದ್ದಿದ್ದ ದಿವ್ಸ ಹಿಂದಿನ ದಿವ್ಸ ರಾತ್ರಿ ನನ್ಗೊಂದು ನಾಟಕ ಇತ್ತು, ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕ ಇತ್ತು. ಆ ನಾಟಕ ಮುಗಿಸ್ಕೊಂಡು ನಾನು ಬಸ್ ಹತ್ತಿದೆ. ಸೊ ಬೆಳಗ್ಗೆ ಹೋಗಿ ನೋಡ್ತೀನಿ, ಇನ್ನು ಎಲ್ರು ಮಲ್ಗಿರ್ತಾರೆ ಅಂತ ಅನ್ಕೊಂಡ್ ಹೋಗಿ ನೋಡಿದ್ರೆ ಆಗ್ಲೇ ಎಲ್ರದ್ದು ಮೇಕಪ್ ಆಗೋಗಿದೆ. ಇವನಾಗ್ಲೇ ಶೂಟಿಂಗ್ ಎಲ್ಲಾ ಒಂದೊಂದು ರಥ ಇದೆ, ಆ ರಥದಲ್ಲೆಲ್ಲ ತುಂಬಿಕೊಂಡು ಫುಲ್ ರೆಡಿ ಆಗ್ಬಿಟ್ಟಿದ. ಆ ಸರಿ ಬಂದ್ ಓ ಬಂದ್ರ ಬನ್ನ ಬನ್ನಿ ಬನ್ನಿ. ನನ್ ನನಗೆ ಮಂಜುನಾಥ್ ಹೆಗ್ಡೆ ಅವ್ರ ಜೊತೆ ಒಂದೇ ಒಂದ್ಸಲಿ ಆಕ್ಟ್ ಮಾಡ್ಬೇಕು ಅಂತ ಬಹಳ ಬಹಳ ವರ್ಷದ, ಅಂದ್ರೆ ಕೆಲವೊಬ್ರು ಆರ್ಟಿಸ್ಟ್ಗಳಿದ್ದಾರೆ ಸರ್, ನಮ್ಮ ರಮೇಶ್ ಪಂಡಿತ್ ಅವರು, ರಮೇಶ್ ಇಂದ್ರ ಅವರು, ಆ ಮಂಜುನಾಥ್ ಹೆಗ್ಡೆ ಅವರು, ಈ ತರದಂತ ಆರ್ಟಿಸ್ಟ್ಗಳ ಜೊತೆನಲ್ಲಿ ಕೆಲಸ ಮಾಡಕ್ ಇಷ್ಟ ನಂಗೆ. ಆ ಆಕ್ಚುಲಿ ರಮೇಶ್ ಇಂದ್ರ ಅವ್ರ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ದೀನಿ. ಆ, ನಾನು ರಮೇಶ್ ಇಂದ್ರ ಅವ್ರಿಗೂ ಅದನ್ನೇ ಹೇಳಿದೆ, ಬಿ ಸುರೇಶ್ ಅವ್ರಿಗೂ ಅದೇ ಹೇಳಿದೆ, ನಿಮ್ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡಿದೀನಿ, ನಿಮ್ ಜೊತೆ ಆಕ್ಟ್ ಮಾಡ್ಬೇಕು ನಾನು ಅಂತ, ಅಥವಾ ನಿಮ್ ಜೊತೆ ಥಿಯೇಟರ್ ಮಾಡ್ಬೇಕು, ಸೊ ಕಲಿಯೋದ್ ಜಾಸ್ತಿ ಇರುತ್ತೆ ಅವರಿಂದ ಅಂತ. ಸೊ ಮಂಜುನಾಥ್ ಹೆಗ್ಡೆ ಅವ್ರು ಅವಾಗ ಮೇಕಪ್ ಮಾಡ್ಕೊಂಡ್ ಅವ್ರ ಮೇಕಪ್ ಮುಗ್ದೋಗಿದೆ, ಇನ್ನು ಐದು ಮುಕ್ಕಾಲು ಸರ್ ಅವಾಗ. ಸೊ ಮುಗ್ದೋಗಿದೆ. ನಾನು ಏ ಇವನ್ ಏನ್ ಇವನು ತೇಟ್ ಇವ್ರದ್ದನ್ನ ಅರ್ಧ ಕುಟ್ಕೊಂಡ್ಬಿಟ್ಟಿದ್ದಾನೆ ಅವನು ಟಿ ಎನ್ ಎಸ್ ಅವ್ರನ್ನ ಅಂತ ಅನ್ಕೊಂಡ್ ಇದ್ ಮಾಡಿದ್ರೆ, ಅಮ್ಮ ನಿಮ್ಗೆ ಎಂಟೂವರೆ ತನಕ ಟೈಮ್ ಇದೆ, ಎಂಟೂವರೆ ಒಳಗಡೆ ನಾನು ಹೊರಗಡೆ ಹೋಗಿ ಒಂದು ಶೂಟಿಂಗ್ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ, ಆ ಒಂದ್ ನಾಲ್ಕೈದು ಶಾರ್ಟ್ ಇದೆ ಅದ್ ಮುಗಿಸ್ಕೊಂಡ್ ಬಂದ್ಬಿಡ್ತೀವಿ, ನೀ ಫ್ರೆಶ್ ಆಗಿ ರೆಡಿ ಆಗಿ. ಮಂಜುನಾಥ್ ಹೆಗ್ಡೆ ಅವ್ರ ಜೊತೆ ಒಂದ್ ಸಿನಿಮಾ ಮುಂಚೆ ಮಾಡಿದ್ದೆ, ಬಟ್ ಈ ತರ ಯಾವುದು ಮಾಡಿರ್ಲಿಲ್ಲ. ಸೊ ಅವ್ರು ರೆಡಿ ಆಗ್ಬಿಟ್ಟಿದ್ದಾರೆ. ನಂಗೆ ನಾನ್ ಯಾರನ್ನು ಕಾಯ್ಸಕ್ ನನ್ಗೆ ಇಷ್ಟ ಇಲ್ಲ, ಇದು ನನ್ ತಂದೆ ನನಗೆ ಹೇಳ್ಕೊಟ್ಟಿರೋದು. ಐದ್ ನಿಮಿಷ ಮುಂಚೆ ಇರ್ಬೇಕಷ್ಟೇ ಹೊರತು ಆ ಐದ್ ನಿಮಿಷ ಯಾರನ್ನು ಕಾಯಿಸ್ಬಾರ್ದು ಅಂತ. ಅಂದ್ರೆ ಅವ್ರ ಇದೇನಂದ್ರೆ ನಮ್ ತಂದೆಯವ್ರದ್ದು, ನಾವು ಎದುರುಗಡೆ ಇರೋರಿಗೆ ಕಂಫರ್ಟ್ ಕೊಟ್ರೆ ತಾನಾಗೆ ನಮಗ್ ಕಂಫರ್ಟ್ ಸಿಗುತ್ತೆ ಅಂತ. ಸೊ ಬಡ ಬಡ ರೆಡಿಯಾಗಿ ಇದ್ ಮಾಡಿ ಎಲ್ಲ ಆಯ್ತು. ಸರಿ, ನೋಡಿದ್ರೆ ತಿಂಡಿ ಬಂತು, ತಿಂಡಿ ಆಯ್ತು, ಪಟ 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 ಸೀನ್ ಪೇಪರ್ಗಳು ಬಂದು, ಆ ಏನೋ ಮಳೆ ಬಂತು, ಶಬ್ದ ಬಂತು ಅಂತ ಹೇಳ್ಬಿಟ್ಟು ಆ ಇದನ್ನ ಸ್ಟಾಪ್ ಮಾಡಿ ಅದನ್ನ ತಗೊಳ್ಳಿ. ಸೀರಿಯಲ್ ಅಲ್ಲಿ ನಾವು ಒಂದ್ ಅರ್ಧ ಸೀನ್ ನಿಲ್ಸ್ಬಿಟ್ಟು ಮತ್ತೆ ಮುಂದುವರಿಸ್ತೀವಿ, ಬೇರೆ ಸೀನ್ ತಗೊಂಡು ಮುಂದುವರಿಸ್ತೀವಿ. ಆ ತರ ಆ ಮಳೆ ಇಲ್ದಿದ್ರೆ ಔಟ್ಡೋರ್ ಶೂಟಿಂಗು, ಮಳೆ ಇದ್ರೆ ಇಂಡೋರ್ ಶೂಟಿಂಗು, ಇದಕ್ಕೇನ್ ಪಟ ಪಟ ಅಂದ್ರೆ ಇವನ್ ಜೊತೆ ಇದ್ದಿದ್ದ ಟೆಕ್ನಿಷಿಯನ್ಸು ಹಾಗೆ ಇದ್ರು, ಎಷ್ಟು ಫಾಸ್ಟ್ ಆಗಿದ್ರು ಎಲ್ಲಾರು ಅಂತ ಹೇಳಿದ್ರೆ.
ಎಕ್ಸಲೆಂಟ್,
ಆಮೇಲೆ ಯಾ ಹೋಗ್ ನೋಡ್ತೀನಿ, ಯಾವ ಯಾರ್ದು ಹ್ಯಾಪ್ ಮೋರೆ ಇಲ್ಲ, ಎಲ್ರು ಖುಷಿಯಾಗಿದ್ದಾರೆ. ಎಸ್ಪೆಷಲಿ ನಮ್ ವಿಶ್ವ ಅಂತೂ ಫಸ್ಟ್ ಟೈಮ್ ನಾನು ಅವ್ರನ್ನ ನೋಡಿದ್ದು. ಆ ಒಂಥರ ಅವ್ರನ್ನ ನೋಡಿದ ಕೂಡ್ಲೆ ನಂಗೆ ಅನ್ಸ್ತು, ಏ ಈ ಸೆಟ್ ಅಲ್ಲಿ ಏನೋ ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂದ್ರೆ ಅಲ್ಲಿಗೆ ಹೋದ ತಕ್ಷಣ ನಾವು ಆತರ ಆಗ್ಬಿಡ್ಬೇಕು ಅನ್ಸುತ್ತೆ.
that's wonderful,
so ಆ ತರ ಆಗಿ ಫಸ್ಟ್ ಸೀನೇನೆ ಆ ಮನೆ ಒಳಗಡೆ ಮುಗಿಸ್ಕೊಂಡ್ಬಿಡೋಣ ಅಮ್ಮ, ಸಿಕ್ಕಾಪಟ್ಟೆ ಹೊರಗಡೆ ಬಿಸಿಲಿದೆ, ಒಳಗಡೆ ಮುಗಿಸ್ಕೊಂಡ್ಬಿಡೋಣ. ಒಳಗಡೆ ಮುಗಿಸ್ಕೊಂಡ್ವಿ, ಎಲ್ಲ ಆಯ್ತು. ಅವತ್ತು ಪ್ಯಾಕಪ್ ಆಯ್ತು, ಇದಾಯ್ತು. ನೆಕ್ಸ್ಟ್ ಡೇ ನಾವು ಅದೇ ನನ್ನ ರೋಲ್ ನಾ ಹಿಂದಿನ ಇದಕ್ಕೆ ಹೋಗ್ತೀವಿ ನಾವು, ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಹಿಂದೆ ಅಂತ ಹೋದಾಗ ಆ ಸೀನ್ಗಳು ಮಾಡೋ ಅಂತ ಇದ್ರಲ್ಲೂ ಅವಾಗ್ಲೂ ಅಷ್ಟೇನೆ, ಈ ಮನುಷ್ಯಂಗೇನು ಸುಸ್ತಾಗಲ್ವಾ, ಇವರು ಅಷ್ಟೇ, ಆ ಪ್ರೊಡ್ಯೂಸರು ಅಷ್ಟೇನೆ, ಇವ್ರುಗಳಿಗೆ ಏನ್ ಸುಸ್ತಾಗಲ್ವಾ, ಇವ್ರಿಗೆ ಸಾಕಪ್ಪ ಇಪ್ಪತ್ ದಿವ್ಸದಿಂದ ಕೆಲಸ ಮಾಡ್ತಾ ಇದೀವಿ ನಾವು ಅಂತ ಅನ್ಸಲ್ವಾ? ಏನು ಇಲ್ಲ, ಎಲ್ಲರೂ ಆರಾಮ್ಸೆ ಕೆಲಸ ಮಾಡ್ತಾ ಇದ್ದಾರೆ, ಖುಷಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದ್ ಇವ್ರಿಗೆ ಇಡೀ ಸೆಟ್ ಅಲ್ಲಿ ನಾನು ಒಬ್ರು ಒಬ್ರು ಬಾಯಿನಲ್ಲಿ ಕೂಡ ನಾನು ಇಂಥದ್ದು ಥೂ ಬೇಜಾರಾಯ್ತಪ್ಪ, ಈ ತರ ಆಯ್ತಪ್ಪ ಅಂತ ಕೇಳಿದಿರೋ ಮೊದಲನೇ ಸೆಟ್ ಅಂದ್ರೆ ಇವನು.
excellent. ಎಂತ ಮಾತದು. ಇಲ್ಲಿ ಒಂದು ವಿಷಯ ಗಮನಕ್ಕೆ ಬರುತ್ತೆ. ನಾನು ಯಾರನ್ನೇ ಭೇಟಿ ಮಾಡಿ ಮಾತಾಡ್ತಾ ಇದ್ದೀನಲ್ಲ, ನಾನು ಎಲ್ಲರದು ಅಭಿಪ್ರಾಯ ಏನು ಅಂತಂದ್ರೆ, ಎಷ್ಟು ಕ್ಲಾರಿಟಿ ಇತ್ತು ಒಬ್ಬ ಡೈರೆಕ್ಟರ್ಗೆ.
ಹ್ಮ್
ಫಸ್ಟ್ ಟೈಮ್ ಡೈರೆಕ್ಟರ್ ಅಂತ ಕಳ್ ಕರ್ಸ್ಕೊತಾ ಇದಾರೆ ವ್ಯಕ್ತಿ, ಆದ್ರೆ ಅದು ಫಸ್ಟ್ ಟೈಮ್ ತರ ಅಲ್ಲ.
ಹ್ಮ್
ಇದು ಬರೀ ತಾನು ತಿಳ್ಕೊಂಡ್ಬಿಟ್ಟಿದೀನಿ, ನನಗೆ ಇದ್ರ ಬಗ್ಗೆ ಅರಿವಿದೆ ಅಂತ ತೋರ್ಸ್ಕೊಳ್ಳುವಂತ ಕೆಲಸ ಅಲ್ಲ. ಒಬ್ಬ ಪ್ರೊಡ್ಯೂಸರ್ನ ಕಾಪಾಡ್ಬೇಕು ಅಂತಂದ್ರೆ ಒಬ್ಬ ನಿರ್ದೇಶಕನಿಗೆ ಆ ಟೈಮ್ ಆಪ್ಟಿಮೈಸ್ ಮಾಡ್ಕೊಳ್ಳುವಂತ ಒಂದು ಬುದ್ಧಿವಂತಿಕೆ ಇರಬೇಕು.
ಕರೆಕ್ಟ್, ಹೌದು,
ಅದು ಸ್ವಲ್ಪ ಇಂಜಿನಿಯರಿಂಗ್ ಮೈಂಡ್ ಇದೆ, ಚೆನ್ನಾಗಿ ಚೆನ್ನಾಗಿದೆ, ಸ್ವಲ್ಪ ಬೈಗಳೆಲ್ಲ ಬಂದಿದೆ ಅಂತ ಕೇಳ್ಪಟ್ಟಿದ್ದೀನಿ ನಾನು.
ಆ, ಇದೆ ಇದೆ. ಆ,
ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಜನ ಹೇಳಕ್ಕಾಗಲ್ಲ.
ಬೇಡ.
ಆದ್ರೆ ಇನ್ನೊಂದು ಫ್ಯಾಕ್ಟ್ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಹಂಬಲ್ ಆಗಿದ್ದು ತಾನು ಪಡ್ತಿರೋ ಶ್ರಮನ ಎಲ್ಲರಿಗೂ ಕರೆಕ್ಟ್ ಆಗಿ ಅದನ್ನ ರೀಚ್ ಮಾಡಿಸಿ, ಇವತ್ತು ಫಸ್ಟ್ ಕಟ್ ನಾನು ನೋಡಿದೀನಲ್ಲ, ಫಸ್ಟ್ ಪ್ರಿಂಟ್ ಅಂತ ಏನ್ ಕರೀತಾರೋ ಅದನ್ನ ನಾನು ನೋಡಿದೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎದ್ದು ಕಾಣುತ್ತೆ, ಆ ಶ್ರಮ ಕಾಣುತ್ತೆ.
ಹ್ಮ್
ಆ ಪಾತ್ರಗಳು ಅಷ್ಟೇನೆ, ಎಲ್ಲೂ ಫೋರ್ಸ್ ಫಿಟ್ ಅಂತ ಒಂದು ಪದ ಇದೆ. ಸುಮ್ನೆ ಒಂದ್ ಯಾವ್ದೋ ಒಂದ್ ಪಾತ್ರ ಬೇಕು, ಏನೋ ಒಂದ್ ತೋರಿಸ್ಬೇಕು ಅಂತ ಹೇಳಿ ಅದನ್ನ ಅಲ್ಲಿ ಒಳಗ್ ತರೋದು, ಆ ತರ ಎಲ್ಲೆಲ್ಲೂ ಇಲ್ಲ.
ಇಲ್ಲ, ಹೌದು.
ಸೊ ಹಾಗಿರ್ಬೇಕಾದ್ರೆ Vijay ಅವ್ರನ್ನ ಒಂದ್ ಪ್ರಶ್ನೆ ಕೇಳ್ತೇನೆ. ಸಿ, ಒಂದು ಮೀಡಿಯಾ ಅಂತ ಬಂದಾಗ ನೀವು ಸಾಕಷ್ಟು small close up media work ಮಾಡಿದ್ದೀರಾ. ಅದು ಪ್ರೊಡ್ಯೂಸರ್ಸ್ ಗೇಮ್ ಅಂತ ಕರೀತಾರೆ ಯಾವುದು ಟೆಲಿವಿಷನ್. ಆದ್ರೆ directors game lies with cinema. So ಈ ಅಡಾಪ್ಟೇಷನ್ ಟೈಮ್ ಅಲ್ಲಿ ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ತಾವು ಕೆಲಸ ಮಾಡ್ತಾ ಇದ್ದೀರಾ, ಅದರದ್ದು ಒಂದು ಆ ಟ್ರಾನ್ಸಿಷನ್ ಬಗ್ಗೆ ಒಂದೆರಡು ಮಾತು ಹೇಳಿ ವಿಜಯ್.
ಟ್ರಾನ್ಸಿಷನ್ ಅಂದ್ರೆ ಇಲ್ಲಿ ನನಗೆ ತುಂಬಾ ದೊಡ್ಡ ಬ್ಯಾಕ್ ಸಪೋರ್ಟ್ ಆಗಿದ್ದೆ ನನ್ನ ಕಾಸ್ಟ್. ಸ್ಟಾರ್ಟಿಂಗ್ ಫ್ರಮ್ ಪಾರ್ವತಿಯಿಂದ ಹಿಡಿದು ನನ್ನ ಫ್ರೆಂಡ್ ಶ್ಯಾಮ, ಸುಧಮ್ಮ ಆಗ್ಬೋದು, ದೀಪಾ ಮೇಡಮ್, ರವಿಕುಮಾರ್ ಅವರು, ಮಂಜುನಾಥ್ ಹೆಗಡೆ ಅವರು. ನಾನು ಯಾರಿಗೂ ಈ ಸೀನ್ ಪೇಪರು ರೆಡಿಯಾಗಿ ಇದು ಈ ತರ ತಗೊಳ್ಳಿ ಆ ತರ ತಗೊಳ್ಳಿ ಅಂತ ಹೇಳಕ್ಕೆ ಇವ್ರು ಯಾರು ನನ್ಗೆ ಅವಕಾಶ ಕೊಟ್ಟಿಲ್ಲ. ಇವ್ರು ನಮ್ಗೆ ಏನಾದ್ರು ದೊಡ್ಡ ಸಹಕಾರ ಕೊಟ್ಟಿತ್ತು ಅಂತಂದ್ರೆ ಅದು ಅವ್ರವ್ರ ಕೆಲ್ಸನ ಅವರು ಆ ನಿರೀಕ್ಷೆಗೂ ಮೀರಿ ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದು ಒಬ್ಬ ನಿರ್ದೇಶಕನಿಗೆ ಅವ್ರು ಮಾಡಿರುವಂತ ದೊಡ್ಡ, ಅವರೇ ಕೊಟ್ಟರು ದೊಡ್ಡ ಕೊಡುಗೆ ಅದು. ಸೊ ನಾನು ಇವಾಗ ಸೀನ್ ಹೀಗ್ ಬರುತ್ತೆ, ಶಾರ್ಟ್ ಈ ಕಡೆ ಇಟ್ಟಿರ್ತೀನಿ, ಇಲ್ಲಿ ಹೀಗೆ ನಿಂತಿರ್ತೀರಾ ಅನ್ನೋ ಅಂತ ಒಂದು ಆ, ಏನ್ ಹೇಳ್ತೀವಿ, ಒಂದು ಜಾಮಿಟ್ರಿ ಅಥವಾ ಮ್ಯಾಥಮೆಟಿಕ್ಸ್ ಅನ್ನ ಅಷ್ಟೇ ನಾನು ಹೇಳಿದ್ದು. ನೀವ್ ಹೀಗೆ ಎಕ್ಸ್ಪ್ರೆಸ್ ಮಾಡ್ಬೇಕು, ಇಲ್ಲಿ ಭಾವನೆ ನಿಮ್ಗೆ ಹೀಗಿರುತ್ತೆ ಅನ್ನೋದು ಕೆಲವೊಂದು ಸೂಕ್ಷ್ಮ ಇರುವಂತದ್ದು. ನನಗೇನೆ ಇವ್ರಿಗೆ ಗೊತ್ತಾಗಿದ್ಯೋ ಇಲ್ವೋ ಅಂತ ನನಗೂ ಒಂದು ಒಳಗಡೆ ಡೌಟ್ ಇರುತ್ತೆ. ನನ್ ಕ್ಲಾರಿಟಿಗೋಸ್ಕರ ನಾನು ಹೇಳೋದನ್ನ ಕೆಲವೊಂದು ಹೇಳ್ತಿದ್ದೆ ಅಷ್ಟೇ. ಅದು ಬಿಟ್ರೆ ನಾನು ಹೇಳ್ದಾಗೆ ಇವರ ಒಂದು ಬಳಗ, ನಮ್ಮ ಒಂದು ಚಿತ್ರದ ಬಳಗ ಏನಿದೆಯಲ್ಲ, ಇವರೆಲ್ಲ ಇರುವಂತ ತುಂಬಾ ಗಟ್ಟಿ ಸ್ಟ್ರೆಂತ್ ಏನು ಅಂದ್ರೆ ಇವರ ಕನ್ನಡ. ಒಂದ್ ಅಕ್ಷರ ನುಂಗಲ್ಲ ಯಾರು. ನೀವು ಸಿನಿಮಾ ನೋಡಿದೀರ, ನೀವು ನಾಳೆ ಜನ ನೋಡಿದಾಗ್ಲೂ ಅವ್ರಿಗೆ ಗೊತ್ತಾಗತ್ತೆ.
ನಿಜ
ಒಬ್ರು ಒತ್ತಕ್ಷರ, ದೀರ್ಘಾಕ್ಷರ, ಅಲ್ಪ ಪ್ರಾಣ, ಮಹಾಪ್ರಾಣ, ವಿಸರ್ಗ ಯಾವ್ದನ್ನು ನುಂಗಲ್ಲ ಅವ್ರು. ಅಕಸ್ಮಾತ್ ನುಂಗೋಂಗಾಯ್ತು ಅಂತ ಅವ್ರಿಗೆ ಗೊತ್ತಾರೆ, ಅವರೇ ಸೆಲ್ಫ್ ಕರೆಕ್ಟ್ ಮಾಡ್ಕೊಂಡು ಒಂದ್ ಮೋರ್ ಅಂತಾರೆ.
Vijay, ನೀವು ಅಷ್ಟೊಂದು ಮುಂದೆ ಹೋಗ್ಬೇಡಿ.
ಹಾ, ಅಕಾರ
ಅಕಾರ ಹಕಾರ ಹೇಳಿ
ಹೌದು
ಆಮೇಲೆ ಆ ದೀರ್ಘ ಸಂಧಿ ಎಲ್ಲ ಬರ್ಲಿ. ಹಾ ಹಾ
ಹೌದು, ನಿಜ ನೀವ್ ಹೇಳಿದ್ದು ಕರೆಕ್ಟೇನೆ. ಯಾಕೆ ನಾವು ಎಷ್ಟೋ ನೋಡ್ತಿರ್ತೀವಿ ಪೋಸ್ಟ್ ಗಳೆಲ್ಲ ಹಾಗೆ ಅಬ್ಬಾಸ್ ಆಗ್ತಾ ತುಂಬಾ, ಬಟ್ ಅವ್ರವ್ರಿಗೆ ನಾಲೆಡ್ಜ್ ಬರ್ತಾ ಇಲ್ಲ ಅಂತ ಏನೂ ಮಾಡಕ್ಕಾಗಲ್ಲ. ಸೊ ಇದು ನನ್ಗೆ ತುಂಬಾ ದೊಡ್ಡ ಕೊಡುಗೆ ನನ್ನ ಬಳಗ ಕೊಟ್ಟಿದ್ದು. ಸೊ ಹಾಗಾಗಿ ನಾನು ಯಾರಿಗೂ ಕೂಡ ಈ ತರದೇನೋ ಸರಿಪಡಿಸಿ ಮಾಡಿ ಅಂತ ಹೇಳ್ಬೇಕಾದ್ರೆ ಅವರೇ ಸೆಲ್ಫ್ ಕರೆಕ್ಟ್ ಮಾಡ್ಕೊಂಡ್ಬಿಟ್ರೆ ಒಂದ್ ಮೂರ್ ಕೊಡ್ತೀನಪ್ಪ ಇದು ನಾನು ಸ್ವಲ್ಪ ಫಂಬಲ್ ಮಾಡ್ಬಿಟ್ಟೆ ಹಿಂಗಾಗ್ತಿತ್ತು ಅಂತ. ಸೊ ಇನ್ನು ಸಿನಿಮಾಗೆ ಅಂತ ಬರ್ಬೇಕಾದಾಗ ನಮ್ಗೆ ಖಂಡಿತವಾಗ್ಲಿ ಜರ್ನಿನಲ್ಲಿ ಒಂದು ಮೊದಲು ಮೊದಲು ನಾನು ಸರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ನನ್ನ ಒಂದು ಇದರಲ್ಲಿ ಹಿಂದಿನ ಒಂದು ನಮ್ಮ ಒಂದು ಇದರಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಹಂಚ್ಕೊಂಡಿದ್ದೆ. ನಾನು ಬರಿಬೇಕಾದ್ರೆ ಫಸ್ಟ್ ಬರ್ದಿದ್ದೆ ಸಿನಿಮಾ ಸೀನ್ ಪೇಪರ್ ಬರ್ದ್ಬಿಟ್ಟಿದ್ದೆ. ನನಗೆ ಗೊತ್ತಾಗಿರಲಿಲ್ಲ, ಸರ್ರೇ ಗುರ್ತಿರ್ಲಿಲ್ಲ ಇದು ಸಿನಿಮಾ ಸೀನ್ ಪೇಪರ್ ನೀನ್ ಬರ್ದಿರೋದು, ಸೀರಿಯಲ್ದಲ್ಲ ಇದು. ಸೀರಿಯಲ್ಗೆ ಇಷ್ಟು ಏನ್ ಹೇಳ್ತೀವಿ ಡೈಮೆನ್ಷನ್ಸ್ ಕಟ್ಕೊಡ್ಬೇಕು ನೀನು. ಬಂದ್ರು, ಹೋದ್ರು, ಕೂತ್ಕೊಂಡ್ರು, ನಿಂತ್ರು, ಮಾತಾಡಿದ್ರು, ನೋಡಿದ್ರು, ಇದೆಲ್ಲ ಕನ್ಸ್ಟ್ರಕ್ಟಿವ್ ಆಗಿರ್ಬೇಕು. ಸಿನಿಮಾದ ನೀನ್ ಬೇಗ ಫಾಸ್ಟ್ ಅಲ್ಲಿ ಹೇಳ್ಕೊಂಡು ಹೋಗ್ಬೋದು ಹಾಗೆ ಅಂತ. ಅವಾಗ ನನ್ಗೆ ಅದು ಅರ್ಥ ಆಗದಿರೋಂತ ಟೈಮ್ ನನಗದು. ಕಾಲಕ್ರಮದಲ್ಲಿ ನನಗೂ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಬೇರೆ ಬೇರೆ ಪ್ರೊಡಕ್ಷನ್ಸ್ ಅಲ್ಲಿ ಪ್ರಾಜೆಕ್ಟ್ಸ್ ಅಲ್ಲಿ ಮಾಡ್ತಾ ಮಾಡ್ತಾ ಮತ್ತೆ ನಾವು ಒಂದಷ್ಟು ಸಿನಿಮಾಗಳನ್ನ ನೋಡ್ತಾ ಮತ್ತೊಂದಷ್ಟು ಪುಸ್ತಕಗಳನ್ನ ಓದೋ ಅಭ್ಯಾಸ ಜಾಸ್ತಿ ಇರೋದ್ರಿಂದ ನನಗೆ ಆ ಒಂದು ವಿಚಾರಗಳನ್ನ ಒಬ್ಬೊಬ್ರು ಬರಹಗಾರರಿಗೆ ಒಂದೊಂದೊಂದೊಂದು ಶೈಲಿ ಇರುತ್ತೆ ಕತೆ ಹೇಳೋದಕ್ಕೆ. ಪೂಚಂತೆ ಅವ್ರದೇ ಒಂಥರ ಬರುತ್ತೆ, ನಮ್ಮ ಬೆಸಗಳಿ ರಾಮಣ್ಣವ್ರದೇ ಒಂಥರ ಬರುತ್ತೆ, ನಮ್ಮ ಇವ್ರದ್ದು ಯಾರಪ್ಪ ಎಸ್ ಎಲ್ ಭೈರಪ್ಪನವ್ರದೇ ಒಂಥರ ಬೇರೆ ತರ ಬರ್ತಾ ಇರತ್ತೆ. ವಿಷಯಗಳನ್ನ ಕಟ್ಕೊಡೋದಕ್ಕೆ ಒಬ್ಬೊಬ್ರಿಗೆ ಒಂದೊಂದೊಂದು ಶೈಲಿ ಇದೆಯಲ್ಲ, ಹಾಗೆ ಬಹುಶಃ ನನಗೂ ಅದೇ ಬೇರೆ ತರದೊಂದು ಶೈಲಿನಲ್ಲಿ ನಾನು ಬಂದೆ. ಈಗ ಹೇಳಿದ್ರೆ ಚೆನ್ನಾಗಿರತ್ತೆ ವಿಚಾರನ, ಇದು ತುಂಬಾ ಸುಲಭವಾಗಿ ಅರ್ಥ ಆಗತ್ತೆ ಅಂತ. ಯಾವ್ದೋ ಒಂದು ಇಂಟರ್ವ್ಯೂನಲ್ಲಿ ಕಾಶಿನಾಥ್ ಸರ್ ಹೇಳಿದ್ದನ್ನ ನಾನು ಕೇಳಿಸ್ಕೊಂಡೆ. Because ಅವ್ರು ಎಲ್ಲೂ ಅಸಿಸ್ಟೆಂಟ್ ಆಗಿ ಎಲ್ಲ ಕೆಲಸ ಮಾಡಿದವರಲ್ಲ, ಡೈರೆಕ್ಟ್ ಆಗಿ ಸಿನಿಮಾ ನುಗ್ಗಿದ್ರು. ಅವಾಗ ಅವರು ಹೇಳಿದ್ರು ಡೈರೆಕ್ಷನ್ ಅಂದ್ರೆ ಏನು ಅಂತ ನಾನು ಆ ಬೇಸಿಕಲ್ ಅರ್ಥ ಮಾಡ್ಕೊಂಡಿದ್ದೇನಂದ್ರೆ, ಕೇಳಕ್ಕೂ ನೋಡಕ್ಕೂ ನೋಡೋವಂಗೆ ತುಂಬಾ ಸರಳವಾಗಿ ಅರ್ಥ ಆಗ್ಬೇಕು, ಇಷ್ಟೇ ಡೈರೆಕ್ಷನ್, ಬಾಕಿದೆಲ್ಲ ಟೆಕ್ನಿಕಲಿಟೀಸು ಆ ಟೆಕ್ನಿಕಲ್ ಪೀಪಲ್ ನೋಡ್ಕೊಳ್ತಾರೆ ಅನ್ನೋದು ಗೊತ್ತಾಯ್ತು ಅಂತ. ಸೊ ಇದು ನಂಗೆ ಸ್ವಲ್ಪ ತಲೆಯಲ್ಲಿ ಕೂತ್ಕೋದು ಸರಿಯಾಗಿ, ಹೌದಲ್ವಾ, ನಾನು ಯಾಕೆ ನನ್ನ ನಾನು ಕಾಂಪ್ಲಿಕೇಟ್ ಮಾಡ್ಕೋಬೇಕು ಅಂತ. ಅಂಡ್ ಅದ್ರದ್ದು ಹೋಮ್ ವರ್ಕ್ ಮಾಡ್ತಾ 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 ನಾನು ಎಲ್ಲಿ ತನಕ ಬಂದೆ ಅಂತಂದ್ರೆ, ನಾನು ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಮಾಡ್ಕೊಂಡಿದ್ದು, ಮೊದಲು ಉತ್ತರ ಕೊಟ್ಕೊಂಡಿದ್ದು, ಒಬ್ಬ ಸಿನಿಮಾ ಅಂದ್ರೆ ಏನು ಅಂತಾನೆ ಗೊತ್ತಿಲ್ದಿರೋ ಅಂತ ಒಬ್ಬ ಮನುಷ್ಯನಿಗೆ, ಅದ್ರದ್ದು ಯಾವುದೇ ತರದ ಎಳ್ಳು ಕೂಡ ಅದ್ರದ್ದು ಎಳ್ಳಷ್ಟು ತಿಳುವಳಿಕೆ ಇಲ್ದಿರೋನ್ಗೆ ನಾನು ಸ್ಕ್ರಿಪ್ಟ್ ಇಟ್ಟೆ ಅಂದ್ರೆ ಇದು ಸ್ಕ್ರೀನ್ ಪ್ಲೇ, ಇದು ಸೀನ್ ಪೇಪರ್ ಅಂತ ಗೊತ್ತಾಗುವಷ್ಟು ಸಿಂಪಲ್ ಆಗಿ ಮಾಡ್ಕೋಬೇಕು. ಇಲ್ಲೇ ನಾನು ಕಾಂಪ್ಲಿಕೇಶನ್ ಮಾಡ್ಕೊಂಬಿಟ್ರೆ ಪ್ರೀ ಪ್ರೊಡಕ್ಷನ್ ಅಲ್ಲಿ ಶೂಟಿಂಗ್ ಅಲ್ಲಿ ಏನ್ ಮಾಡಕ್ ಸಾಧ್ಯ?
ನಿಜ,
ಇದನ್ನ ಯಾಕೆ ಇಲ್ಲಿ ಬರ್ದಿದ್ದೆ ನಾನು, ಏನಕ್ಕೋಸ್ಕರ ನಾನು ಮೆನ್ಷನ್ ಮಾಡಿದ್ದೆ ಇದನ್ನ ಅಂತ ನಾನೇ ಸೆಟ್ ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡ್ಕೊಳಂಗ್ ಆಗ್ಬಿಟ್ರೆ ಅದನ್ನ ಪ್ರೀ ಪ್ರೊಡಕ್ಷನ್ ಅಂತಾನೆ ಕರೆಯಕ್ಕೆ ಅವಕಾಶ ಆಗಲ್ಲ. ಹಾಗಾಗಿ ನಾನು ತುಂಬಾ ಸಿಂಪಲ್ ಆಗಿ ಬರ್ಕೊಂಡೆ. ಶಾರ್ಟ್ಸ್ ನ ಕಟ್ ಮಾಡ್ಬೇಕು ಮುಟ್ಬೇಕಂತಂದಾಗ ನನ್ನ ಸಿನಿಮಾದ ಕತೆ ಒಂದು ಚೌಕಟ್ಟಲ್ಲಿ ನಡೀತಿದೆ ಅಂತ ಬಂದಾಗ ನನಗೆ I was not in a necessity to do all kinds of story boarding ಏನೋ ಬೇಕಿರ್ಲಿಲ್ಲ. ಮತ್ತೆ ನನ್ನ ಸಿನಿಮಾದ ಹೇಳಿದಾಗೆ ತುಂಬಾ ಗಟ್ಟಿ ಸ್ಟ್ರೆಂತ್ ಇರೋದೇ ನನ್ನ ಕಲಾವಿದರಾಗಿರೋದ್ರಿಂದ. ಈಗ ಸುಧಮ್ಮ ಅವ್ರು ಏನು ಅಂತ ನನ್ಗೆ ಗೊತ್ತು, ಸ್ವಲ್ಪ ದಿವಸ ವರ್ಕ್ ಮಾಡ್ತಾರೆ ನಂಗೆ ದೀಪಾ ಮೇಡಮ್ ಸ್ಟ್ಯಾಮಿನಾ ಗೊತ್ತಾಯ್ತು ನಮ್ಗೆ, Ravikumar sir bundle of knowledge ಅನ್ನೋದು ಗೊತ್ತಾಯ್ತು, ಪಾರ್ವತಿ ನಾವು ಯೋಚನೆ ಮಾಡಕ್ಕೂ ಮೀರಿದಂತ ಒಬ್ಬ ಕಲಾವಿದೆ ಅನ್ನೋದು ಗೊತ್ತಾಯ್ತು.
ಅದ್ಭುತವಾಗಿ. ಹೌದು,
ಇನ್ನು ಶ್ಯಾಮನ್ ಬಗ್ಗೆ ಕೇಳಾಗಿಲ್ಲ, ಅವ್ನ ಅವನ ಜೊತೆ ನಾನು ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೆ. ಅವನು ಸೆಟ್ ಅಲ್ಲಿ ಬಿಹೈಂಡ್ the camera ಇರ್ಲಿ, in front of the camera ಇರ್ಲಿ, ಅವನಿಗೆ ಕಾರಣನೇ ಬೇಕಿಲ್ಲ ಎಲ್ರೂ ನಗ್ಸಕ್ಕೆ.
ನಿಜ.
ಮತ್ತೆ ಅವನಿಗೆ ತುಂಬಾ ಒಂಥರ ಹರಿಯೋ ನೀರಿನ ತರ ಎಲ್ರ ಜೊತೆಗೂ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗ್ಬಿಡ್ತು ನಾವು. ಹಂಗಾಗಿ ಎಲ್ರ ಜೊತೆಗೂ ಚೆನ್ನಾಗಿ ಬ್ಲೆಂಡ್ ಆಗೋ ಒಬ್ಬ ಮನುಷ್ಯ ಒಂದು ಸೀನ್ ಪೇಪರ್ ಕೊಟ್ರೆ ನುಂಗಿ ನೀರು ಕುಡಿಯಕ್ಕೆ ಅವ್ನಿಗೆ ದೊಡ್ಡ ವಿಷಯ ಅಲ್ಲ. ಸೊ ಹಾಗಾಗಿ ಅವನು ಆದ್ರೂ ಅಷ್ಟೇನೆ, ಅವ್ನು ಯಾವತ್ತು ನನ್ನ ಫ್ರೆಂಡ್ ಅಂತ ಸಲಹೆ ತಗೊಂಡಿದ್ದಾಗ್ಲಿ ಮಾಡಿದಾಗ್ಲಿ ಇಲ್ಲ, ಇನ್ ಟೈಮ್ ರೆಡಿ ಆಗ್ತಿದ್ದ ಸೀನ್ ಪೇಪರ್ ಅಲ್ಲಿ ನಾನು ಏನ್ ಕೇಳ್ತಿದ್ದಕ್ಕೆ one is to ten times output ಕೊಟ್ಟಿದ್ದಾನೆ. ಹಾಗಾಗಿ ಇವತ್ತು ನಿಮ್ಗೆಲ್ಲರಿಗೂ ಸ್ಪೆಷಲಿ ನಿಮ್ಗೆ ಅದು ತುಂಬಾ ಹಿಡಿಸಿದೆ ಸಿನಿಮಾ.
ಲವ್ಲಿ.
ಹಾಗಾಗಿ
ಸೊ ನನಗೆ ಆ ವಿಷಯಗಳು when it comes to casting ಅಲ್ಲಿರುವಂತ ಪಾತ್ರಗಳ ಬಗ್ಗೆ ತುಂಬಾ ಚೆನ್ನಾಗಿ ಪರಿಚಯ ಮಾಡ್ಕೊಟ್ರಿ. ಈಗ ನಾನು ನೆಕ್ಸ್ಟ್ ಕ್ವೆಶನ್ ಹೋಗ್ತೀನಿ. ಈ ಒಂದು ಕ್ಯಾರೆಕ್ಟರ್ ಗ್ರಾಫ್ ಅಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದ್ ಕಡೆ ನಿಮ್ಗೆ ತುಂಬಾ ಕೋಪ ಬರುತ್ತೆ, ಅದು ಕಾಳಜಿ ಮೇಲೆ ಬಂದಿರುವಂತ ಕೋಪ, ಆ, ಹಾಗೆ ಬಂದಿರೋದಲ್ಲ, ಸುಮ್ನೆ ಇಲ್ಲ.
ಹ್ಮ್
ಬಟ್ ಆ ಕಾಳಜಿನ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದೀರ. ನಾವ್ Vijay ಅವ್ರಿಗೆ ತುಂಬಾ ಸಲ ಟೇಕ್ಸ್ ಏನಾದ್ರು ತಗೊಂಡ್ರೆ ಆ ಕಪಾಳ ಅಥವಾ ಒಂದೇ ಟೇಕ್ ಆಯ್ತಾ?
ಒಂದೇ ಟೇಕಲ್ ಆಗೋಯ್ತು ಸರ್. ಒಂದ್ ನಾಲ್ಕೈದು ತಗೊಳ್ಬೇಕು ಅಂತ ಇಷ್ಟ ಇತ್ತು, ಬಟ್ ಒಂದೇ ಟೇಕಲ್ ಆಯ್ತು. ಬಟ್ ಯೂಶಲಿ ಕೆನೆಗ್ ತಾಕೋ ಹಾಗೆ ಮಾಡ್ತೀವಿ ನಾವು, ಬಟ್ ಏಟ್ ಬಿತ್ತು.
ಹೌದಾ?
ಆ, ಬಿತ್ತು ಬಿತ್ತು.
ಟೇಕ್ ಒಂದೇ, ರಿಹರ್ಸಲ್ ನಾಲ್ಕೈದು ಸಲ ಆಯ್ತು, ಅವಾಗ ಬಿತ್ತು ಏಟು.
ಹೌದಾ? ಸರಿ. ಅಲ್ಲ, ಸೊ the thing is, ಆ ಒಂದು ಸನ್ನಿವೇಶ ನನಗೆ ನಿಮ್ಮ ಕಣ್ಗಳಲ್ಲಿ ಆ ಕಾಳಜಿನ ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದೀರ. ಆ ಸೀನ್ ನ ರಿಹರ್ಸ್ ಮಾಡ್ಬೇಕಾದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಶೇರ್ ಮಾಡಿದ್ವಿ.
ಅದೇ ಮಂಜುನಾಥ್ ಹೆಗ್ಡೆ ಅವರು ಅಂದ್ರೆ ಕೋ ಆರ್ಟಿಸ್ಟ್ಗಳು ಕಂಫರ್ಟಬಲ್ ಆಗಿ ಇದ್ಬಿಟ್ರೆ ಜೊತೆನಲ್ಲಿ ತುಂಬಾ, ಅಂದ್ರೆ ನಾವು ಹೊಸ ಹೊಸದಾಗಿ ಸೆಟ್ ಹೋಗಿದೀವಿ. ಯಾಕೆಂದ್ರೆ ಇವ್ರು ಒಂದ್ ಹದಿನೈದು ಇಪ್ಪತ್ತು ದಿವಸದಿಂದ ಅಲ್ಲಿದ್ದು ಇವರೆಲ್ಲರೂ ಒಂದು ಮೈಂಡ್ ಸೆಟ್ಗೆ ಇದಾಗ ಹೋಗಿರ್ತಾರೆ ಸರ್. ಬಟ್ ನಾವು ಹೊಸಬ್ರು ಹೋದಾಗ ಎಲ್ಲೋ ಒಂದು ಅಳಕಿರುತ್ತೆ ನಮ್ಗೆ, ಆ ನಾವು ಅಡ್ಮನ್ ಔಟ್ ಆಗ್ತೀವೇನೋ ಅನ್ನೋ ಒಂದು ಅಳಕಿರ್ ಇದ್ದೇ ಇರುತ್ತೆ. ಸೊ ಹೋಗ್ತಿದಂಗೆ ಶುರುವಾಗಿದ್ದು ಶ್ಯಾಮ್ ಎಂಟ್ರಿಯಿಂದ. ನಾವು ಕಾರಲ್ಲಿ ಇಳಿತೀವಿ, ಶ್ಯಾಮ್ ತಮಾಷೆ ಮಾಡ್ಕೊಂಡು ನಮ್ಮ ನಾವು ಆ, ಹೊರಗಡೆ ಹೋಗ್ಬೇಕಾಗಿರೋ ಒಳಗಡೆ ಹೋಗೋದು, ಆ ತರ ಏನೋ ಒಂದ್ ಸ್ವಲ್ಪ. ಸೊ ಅಲ್ಲೇನೆ ನನ್ಗೆ ಓ ಇಲ್ಲಿ ನಾನ್ ಕಂಫರ್ಟಬಲ್ ಆಗಿ ಕೆಲಸ ಮಾಡ್ಬೋದು ಅಂತ ಗೊತ್ತಾಗೋಯ್ತು ನನ್ಗೆ. ಸೊ ಆಮೇಲೆ ಇವನ್ ಬಂದು ಎಕ್ಸ್ಪ್ಲೈನ್ ಮಾಡ್ದ, ಈ ತರ ಎಲ್ಲ ಇದೆ ಅಂತ ಎಕ್ಸ್ಪ್ಲೈನ್ ಮಾಡಿ ಇದ್ ಮಾಡಿದಾಗ ಕೆನೆ ಕುಡಿಬೇಕು, ಕೆನೆ ಹೊಡಿಬೇಕಾ, ಏ ಅದೆಲ್ಲ ಬೇಡಪ್ಪ, ಅದ್ ಬಿಟ್ಬಿಟ್ ಬೇರೆ ಏನಾದ್ರು ಮಾಡೋಣ. ಇಲ್ಲಮ್ಮ, ಅದು ಹೊಡೆದ್ರೇನೆ ಮಜಾ ಇರೋದು. ಆ, ನಾನು ಅದಕ್ಕೋಸ್ಕರ ಸ್ವಲ್ಪ ಏನೇನಿದೆ ಹುಡುಕಕ್ಕೆ ಹೊಡೆಯ ಫಸ್ಟ್ ಕೆನೆ ಹೊಡಿಯಕ್ ಮುಂಚೆ ಇನ್ನೇನಾದ್ರೂ ತಗೊಂಡ್ ಹೊಡಿಯಕ್ಕಾಗತ್ತಾ ನೋಡ್ಕೊಂಡು ನೋಡಿದ್ರೆ ನನ್ನ ಕೈನಲ್ಲಿ ಒಂದು ಸೀನ್ ಪೇಪರ್ ಇತ್ತು, ಆ ಸೀನ್ ಪೇಪರ್ ಅಲ್ಲೇ ಎರಡು ಕೊಟ್ಟೆ. ಸೊ ಈ ತರ ಇದು. ಆಮೇಲೆ ಮಂಜುನಾಥ್ ಹೆಗ್ಡೆ ಅವರು ಹೇಳಿದ್ರು, ಆ, ಅಂದ್ರೆ ಫಸ್ಟ್ ಅವ್ರು ಕೂತಿರ್ತಾರೆ, ಆ ಕಡೆಗೆ ನಾನ್ ಕೂತಿರ್ತೀನಿ, ಅವ್ರನ್ನ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು ನಾನು. ಸರ್ ಹೇಗೆ ಅಂತ ಕೇಳಿದಾಗ, ಇಲ್ಲ ನೀವು ನುಗ್ಬಿಡಿ ಮೇಡಮ್, ನೀವು ನುಗ್ಬಿಟ್ ನಾಲ್ಕು ಹಾಕಿ ನಾನ್ ನಿಮ್ಮನ್ನ ತಡಿಯಕ್ಕೆ, ಅಂದ್ರೆ ನಾಲ್ಕು ಬಿದ್ಮೇಲೆ ತಡಿತೀನಿ ನಾನು ಅಂತ. ಅಂದ್ರೆ ಈ ಒಂದು ಕೋಆರ್ಡಿನೇಷನ್, ಈ ಒಂದು ಇದು ಆ ಕಂಫರ್ಟಬಲ್ ಇದು ನಮಗ್ ಸಿಕ್ತು ಅಲ್ಲಿ.
ನೋಡಿ, ನಾನೊಬ್ಬ ಆಡಿಯನ್ಸ್ ಆಗಿ ಅದನ್ನ ನೋಡ್ದವನು, ಆ ಸೀನ್ ನನ್ ಜ್ಞಾಪಕ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದು ಆಡಿಯನ್ಸ್ಗೆ ಗೆಲ್ಲುತ್ತೆ ಅಂತ ಏ- ಏನೇ ಒಂದು ಪ್ರಯತ್ನ ಇರ್ಬೋದು, ಹೈ ಎಮೋಷನ್ಸ್ ಇದ್ದಾಗ ನ್ಯಾಚುರಲ್ ಆಗಿ ಇದ್ಬಿಟ್ರೆ ಆಡಿಯನ್ಸ್ ಅಷ್ಟೇ ಸಂತೋಷ.
ಹ್ಮ್ ಹೌದು.
ಸೊ ನನಗೆ ತಿಳಿದ ಮಟ್ಟಕ್ಕೆ ಅಮ್ಮ, ನನಗೆ ಏನ್ ಅನಿಸ್ತಾ ಇದೆ ಅಂತಂದ್ರೆ, ನೀವು Vijay ಅವರು ಮತ್ತೆ ಇಡೀ ತಂಡ ಈ ಒಂದು ಸಿನಿಮಾನ ಹೇಗೆ ನೋಡಿದೀರಾ ಅಂದ್ರೆ ತಮ್ಮ ಕಣ್ಗಳಿಂದ ಅದೊಂದು ದೊಡ್ಡ ಫ್ಯಾಮಿಲಿ, ಒಂದು ಒಳ್ಳೆ ವಾತಾವರಣನ ನೀವು ಸೃಷ್ಟಿ ಮಾಡ್ಕೊಂಡು ನೆಮ್ಮದಿಯ ಕೆಲಸ ಮಾಡಿ ಒಳ್ಳೆ ಔಟ್ಪುಟ್ನ ಇವತ್ತು ಕೊಟ್ಟಿದ್ದೀರಾ.
ಹ್ಮ್ ಹೌದು
ಆ ಒಂದು ವಿಶ್ವಾಸ ನಿಮಗೆ ನಾವು ನಾವು ತಿಳಿಸ್ಬೇಕಾಗತ್ತೆ ಆಸ್ ಆಡಿಯನ್ಸ್.
ಹೌದು
ಯಾಕಂದ್ರೆ ಕನ್ನಡ ಸಿನಿಮಾ ಈ ತರ ಕಡಿಮೆ ಆಗುತ್ತಿದೆ, ಸ್ಪಷ್ಟವಾಗಿ ಮಾತಾಡೋದು, ವಲ್ಗ್ಯಾರಿಟಿ ಇಲ್ದೇನೆ ಇರುವಂತ ಸಿನಿಮಾ.
ಹೌದು ಹ್ಮ್
ಇದನ್ನ ಹಲವಾರು ಕಡೆ ನಾನು ಹೇಳ್ತಾ ಇದ್ದೀನಿ. ಏನಕ್ಕೆ ರಿಪೀಟೆಡ್ ಆಗಿ ಹೇಳ್ತಿದ್ದೀನಿ ಅಂದ್ರೆ ಸುಸ್ತಾಗಿ ಹೋಗಿದೀವಿ ನಾವು.
ಹ್ಮ್
ನಾವು ಆಸ್ ಆಡಿಯನ್ಸ್ ಒಳ್ಳೆ ಫಿಲ್ಮ್ ಮೇಕರ್ಸ್ ಸ್ವಲ್ಪ ಅರ್ಥ ಮಾಡ್ಕೊಂಡು ಎಲ್ಲಿ ಎಷ್ಟು ಭಾವನೆಗಳಿಗೆ ಎಲ್ಲಿ ವ್ಯಾಲ್ಯೂ ಕೊಡ್ಬೇಕು ಅಷ್ಟು ಮಾಡಿ ಆ ಆ ಒಂದು ಸೌಮ್ಯವಾಗಿದ್ದಿದ್ದು ಪಾತ್ರಗಳನ್ನ ಚೆನ್ನಾಗಿ ಹ್ಯಾಂಡಲ್ ಮಾಡಿದೀರಾ.
As a director, as an actor, and with senior people like her. ಈ ಸಿನಿಮಾ ಚೆನ್ನಾಗಿ ಹೋಗ್ಲಿ ಅಂತ ಕೇಳ್ತಾ I would like to end this small chat.
Thank you, thank you so much sir.
Thank you.